Welcome back to my YouTube channel. ನಾನೀಗ ಸಂಘದ ದುಡ್ಡು ಕಟ್ಟೋಕ್ಕೆ ರಟ್ಟಡಿ ಹೋಗ್ತಾ ಇದ್ದೆ. ಈಗ ದುಡ್ಡು ಕಟ್ಟಕ್ಕೆ ಬಂದಾಯ್ತು ಮನೆಗೆ. ಲೇಟ್ ಆಯ್ತು, ಮಸ್ತ್ ಜನ ಇದ್ದೀರಲ್ಲ, ಅದಕ್ಕೆ ಲೇಟ್ ಆಯ್ತು. ಅಮ್ಮ ಎಲ್ಲ ಇಲ್ಲ ಕೆಲ್ಸಕ್ಕೆ ಹೋಯ್ರ. ಈಗ ತಿಂಡಿ ಮಾಡ್ಕಷ್ಟೆ.
ಫುಲ್ ವ್ಲಾಗ್ ಮಾಡೋಕ್ಕಾಗಿಲ್ಲ, ಇವತ್ತು ಕಂಟಿನ್ಯೂ ಮಾಡ್ತಾ ಇದ್ದೆ.
ಹಾಯ್ ಎಲ್ಲ, ಗುಡ್ ಮಾರ್ನಿಂಗ್. ಹೆಂಗಿದ್ರಿ? ಇವತ್ತು ಗುರುವಾರ, ರಾಯರ ದಿನ. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಈಗ ಪೂಜೆ ಮಾಡ್ಕ. ಇವ್ರ ನಮ್ಮ ಅತ್ತೆ ದೋಸೆ ಮಾಡ್ತಿದ್ರು. ದೋಸೆ ತಿನ್ಕೀಗ ಅವ್ರದ್ದು ತಿಂದ ಇಲ್ಲ. ದೋಸೆ ಮಾಡೋದ್ರಾಗೆ ಬ್ಯುಸಿ ಐರ. ಅತ್ತೆ ಒಂಚೂರು ಈಚೆ ಕಾಣಿ, ಹಾಯ್ ಅನ್ನಿ ನನ್ನ ಸಬ್ಸ್ಕ್ರೈಬರ್ ಎಲ್ಲ.
ಹಾಯ್ ಹಾಯ್.
ಸಬ್ಸ್ಕ್ರೈಬರಿಗೆಲ್ಲ ಹಾಯ್ ಹೇಳ.
ಹಾಯ್.
ಕೈ ಮುಗ್ದಾಯ್ತಲ್ಲ, ಈಗ ತಿಂಡಿ ತಿಂಬ ಅಪ್ಪ.
ಹಾಂ ಹಾಂ,
ಎಲ್ಲರ ಹತ್ರ ಸಬ್ಸ್ಕ್ರೈಬ್ ಮಾಡು ಕೇಳ ಮಗ.
ಎಲ್ಲ ಸಬ್ಸ್ಕ್ರೈಬ್ ಮಾಡಿ.
ನಮ್ಮ ಮನೆಯಲ್ಲಿ ಉದ್ದಿನ ದೋಸೆ ಅತ್ತೆ ಮಾಡಿ ಕೊಟ್ರ, ನಾನು amshu ತಿನ್ಕ. amshu ತೋರಿಸ್ತಿದ್ದಾಳ ಕಾಣಿ, ತೋರುದೇ ಇಲ್ಲ. ಯಾರು ಹೆಂಗೆ ತೋರ್ಸೋದು ಗೊತ್ತಿಲ್ಲ, ತೋರಿಸ್ತಿದ್ದಾಳ. amshu ಎಷ್ಟು ದೋಸೆ ತಿಂತೆ ಈಗ?
ಎರಡು ಒಂದು.
ಎರಡಂದು ಒಂದ್ ಅಂತಿಲ್ಲ ಮರತಿ. ಬಿಸ್ಲಿಗೆ ಒಣಸ್ರೆ ಹೊಸಿ ಇದ್ದೆಲ್ಲ ಒಣಿತ್ತಲ್ಲ.
ಒಣಗಿತ್ತಲ್ಲ.
ಹಾ, ಒಲಿ ಹಾಕು ಲಾಯ್ಕತ್ತಲ್ಲ.
ಹ್ಞೂ, ಬೆಂಕಿ ಒಳ್ಳೆ ಉರಿತ.
ಹಾ, ಇದು ಹೆಗ್ಗುಳು ತಿಂದು ಹಾಕದ್ದೇನಲ್ಲ.
ಹೆಗ್ಗುದಿನ ಕುದಿತ್ತು. ಅದು ನಾವು ಶಿವ ಕುಡಿತಲ್ಲ ಕೊನೆಗೆ.
ಹಾ,
ವೈಟ್ ಬೇಕಿತ್ತು.
ಹ್ಮ್
ಅಂಶೋಲಲ್ಲಿ ಬೇಕಿತ್ತಮ್ಮ ಕಣ ಅಜ್ಜಿ ಹೇಳ.
White colour.
ನಂಗೆ ಬೇಕಿನ ಕಾಮಕ್ಕೆ ಆಗ್ತದೆ, ನಮ್ಮ ಸಾಲ ಬೇಕಿನ ನೆನ್ಪು.
ಹೌದಾ?
ಅಂಶ ಇಲ್ಲೊಂದು ಬಾಳಿ ಕೊನೆ ಆಯ್ತು ಸಣ್ಣದಿಕ.
ಹ್ಮ್
ಹಣ್ಣಾರ ತಿನ್ಲಕ್ಕ.
ಹ್ಮ್ ಹ್ಮ್
ಹ್ಞೂ, ಮೊನ್ನೆ ತಿಂದಿದೆಯಲ್ಲ.
ಹಾ,
ಮೊನ್ನೆ ಎಷ್ಟು ಬಾಳೆಹಣ್ಣು ತಿಂದಿದೆ?
ನಾವು ತಿಂದಿದ್ದು.
ಸುಮಾರು ತಿಂದಿದ್ಯಾ?
ಲೆಕ್ಕ ಇಲ್ಲ ಅಲ್ದಾ?
ಅಮ್ಮ ಕೈ ತೋರಿಸ್ತೆ.
ಹಾಂ
ಇದು ನನ್ನ ಬಜಜ್ಜಿ.
ಹಾಂ
ನಾನು ಕೈಗಾಯಿ ಮಾಡದ್ದು ಬೇಕಂದೆ
ಹಾಂ
ಹ್ಞೂ
ಮೊಬೈಲ್ ಕಂಡೆ
ಹಾಂ
ಹ್ಞೂ ಹ್ಞೂ ಹ್ಞೂ
ದೂರ ಮಾಡಕ್ ಹೋಗಂದ್ರೆ ಅದು ಬಪ್ಪತ್ತಿಗೆ ಅವು ಒಳಗಿಂದ ಬಾಲ್ ದೂಡೋದು ನನ್ನ ಕೈ ಕೈ ಗಾಯ ಆಯ್ತು ಕಣೆ.
ಹ್ಞೂ
ಈಗ ಆಯಿ ಆಯ್ತಾ?
ಹ್ಞೂ ಹ್ಞೂ ಹ್ಞೂ
ಕಾಮ ಸರಿ ತೋರ್ಸು ಒಂಚೂರು. ಉಲ್ಟ ತೋರ್ಸ, ಹಂಗಲ್ಲ ಹಿಂಗೆ ತೋರ್ಸು.
ಹ್ಞೂ
ಕೊಯ್ ಬೇರ್ಲ್ ಗಾಯ ಸಮ ಅಲ್ಲ ಮಗ.
ಹ್ಞೂ ಹ್ಞೂ ಮತ್ತೊಂದು ಹುಳ ಬಿತ್ತಕ್ಕಂತ ಅದಕ್ಕೆ ಹಂಗದ್ದ ಹುಳ ತಿಂದ.
ಹೌದು, ಇಲ್ಲಿ ಹುಳ ತಿಂದಿತ್ತಲ್ಲ ಎಲ್ಲ. ಇಷ್ಟೇ ಅಲ್ಲ ಬೆಂಡಿ ಕೊಡ ಫಸ್ಟ್ ಅದ್ದಲ್ಲ.
ಹ್ಞೂ, ಇಲ್ಲ, ಮೊನ್ನೆ ಮೂ ಏಟ್ ತೆಗ್ದಿದ್ದು ಅದ್ರ.
ಪಲ್ಯ ಮಾಡು ತೆಗ್ದಿರ್ಯಾ?
ಹಾಂ, ಏಟ್ ತೆಗ್ದು ಅದ್ರ ಒಂದು ಅದ್ರ ತೋರತ್ತಲ್ಲ, ಏಡು ಬೆಳೆದೋಯ್ತಲ್ಲ ಎಲ್ಲ.
ಹ್ಞೂ, ಸೌತೆಕಾಯಿ ಗಿಡ ಐತಲ್ಲ ಎಲ್ಲೊಂದು ಒಂದು ಸೌತೆಕಾಯಿ ಆತ್ತೆ.
ಹ್ಞೂ, ಹೂಗಾಯ್ತಲ್ಲ ಸೌತೆಕಾಯಿ. ಹ್ಞೂ,
ಇಲ್ಲಿ ಮೂರು ಬೆಂಡೆ ಕೊಡು ದೊಡ್ಡದಾಯ್ತು.
ಹಾಂ, ದೊಡ್ಡದು.
ಎಂತದ?
ಬಟ್ಟೆ ಒಣಗ್ಸ್ಕೊಡ್ತೀವಿ ಈಗ ಬಿಸಿ ಬಟ್ಟೆ ಒಣಸಲ್ಲ, ಒಳ್ಳೆ ಪುರ್ಸೊತ್ತೇ ಇಲ್ಲ.
ಹಾಂ, ಹ್ಞೂ,
ಹೌದು, ಬಟ್ಟೆ ಒಣಸ್ಬೇಕು.
ನೀ ಒಂಚೂರು ಎಂತದ?
ಬಟ್ಟೆ
ಸ್ಲ್ಯಾಪ್ ಮೇಲೆ ಹಾಕಿರ ಫುಲ್ ಗರಂ ಆತಿದ್ದಿತ್ತು.
ಯಾಕಪ್ಪ, ಸ್ವಲ್ಪ ಸ್ವಲ್ಪ ಸಾಕು, ಒಂದೇ ಸರಿ ಪೂರ ಹಾಕೋದಿಲ್ಲ, ಸ್ವಲ್ಪ ಸ್ವಲ್ಪ ಹಾಕು.
ಹಾಂ,
ಮೇಲೆ ಹಾಕಿದ್ರೆ ಸರಿ ಆಗ್ತದೆ, ಮೇಲೆ ಹೋಗ್ತಾರೆ.
ಹ್ಞೂ.
ಅಜ್ಜಿ ಅಜ್ಜಿ ಈಗ ಬಿಸಾಕ್ನಲ್ಲ ಸ್ವಲ್ಪ.
ಇವತ್ತು ಗುರುವಾರ ಅಲ್ಲ, ನಮ್ಮನೆ ಹತ್ರ ಇರುವ ರಾಘವೇಂದ್ರ ಮಠಕ್ಕೆ ಬಂದಿತ್ತು ಈಗ ನಾವು. ರಾಘವೇಂದ್ರ ಮಠದ ಪೂಜೆ ಎಲ್ಲ ಮುಸ್ಕೊಂಡ ಈಗ ನಾವು ಆನೆಗುಡ್ಡಿ ಹೊರಟಿತ್ತು ಈಗ. ಈಗ ನಾವು ಆನೆಗುಡ್ಡಿ ಬಂದಿತ್ತ. ಕುಂದಾಪುರಕ್ಕೆ ರಾಘವೇಂದ್ರ ಮಠಕ್ಕೆ ಹೋಗಿ ಆನೆಗುಡ್ಡಿ ಬಂತು ಈಗ. ಇವತ್ತು ಗುರುವಾರ ಅಲ್ಲ, ಹಾಗೆ ಬಂದಿತ್ತ. ಆ, ಈಗ ಇಲ್ಲ ಪೂಜೆ ಎಲ್ಲ ಆಯ್ತ, ಊಟ ಎಲ್ಲ ಆಯ್ತ. ಆ, ಈಗ ಈ ವಿಡಿಯೋನ ಮುಗಿಸ್ತಾ ಇದ್ದೆ. ನಾಳಿನ ವಿಡಿಯೋದಾಗೆ ಮತ್ತೆ ಸಿಗುವ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಬಾಯ್.